Hello friends, welcome back to my channel. ಈ ದಿನ ನಾವು ಕನ್ನಡ ವರ್ಣಮಾಲೆ, ಈ ಕನ್ನಡ ವರ್ಣಮಾಲೆಗೆ ಒಂದು ರಿಲೇಟೆಡ್ ಆಗಿರುವಂಥ ಬೇಸಿಕ್ ಎಲ್ಲ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡೋಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಸೊ ಬಹಳಷ್ಟು ಜನ ನನಗೆ ಕಮೆಂಟ್ ಮಾಡ್ತಾರೆ ಏನಂತ ಹೇಳಿಬಿಟ್ಟು, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವಿಧ, ಅದರೊಳಗಡೆ ಮತ್ತು ಅವಕ್ಕೆ ಯಾಕೆ ಆ ವಿಧಗಳನ್ನಾಗಿ ವಿಂಗಡಿಸಿದ್ದೀವಿ ಅಂತ ಹೇಳಿಬಿಟ್ಟು, ಮತ್ತು ಅವು ಯಾವುವು, ಅದಕ್ಕೆ ಎಕ್ಸಾಂಪಲ್ಲು, ಅದಾದಮೇಲೆ ನೆಕ್ಸ್ಟು ಒತ್ತಕ್ಷರಗಳು. ಸೊ ಇದೇ ರೀತಿ ಬಹಳ ಒಂದು ಕಮೆಂಟ್ಸ್ಗಳು ಬರುತ್ತೆ, ಅದ್ರ ಬಗ್ಗೆ ತಿಳ್ಕೊಡಿ ಅಂತ ಹೇಳ್ಕೊಡಿ ಅಂತ. ಸೊ ಹಾಗಾಗಿಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾ ಆ ಎಲ್ಲ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಬನ್ನಿ ನೋಡೋಣ. ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಕಮೆಂಟ್ ನನಗೆ ಅತ್ಯಮೂಲ್ಯ. ಸೊ ಹಾಗಾಗಿಬಿಟ್ಟು ಒಂದು ಕಮೆಂಟ್ ಮಾಡಿ, ನನ್ನ ಒಂದು ಈ ಒಂದು ಸಣ್ಣ ಪ್ರಯತ್ನಗಳಿಗೆ ಪ್ರೋತ್ಸಾಹ ಮಾಡಿ ಅಂತ ಅಂದ್ಕೊಂಡು ಹೇಳ್ತಾ ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಕನ್ನಡ ವರ್ಣಮಾಲೆ ಅಂದರೆ ಏನಪ್ಪ ಅಂತಂದರೆ ಕನ್ನಡ ಭಾಷೆಯಲ್ಲಿರುವ ಮೂಲಾಕ್ಷರಗಳನ್ನು ನಾವು ಕನ್ನಡ ವರ್ಣಮಾಲೆ ಅಂತ ಹೇಳ್ತೀವಿ. ಸೊ ಕನ್ನಡ ವರ್ಣಮಾಲೆಯನ್ನು ಕಲಿಯದೆ ನಾವು ಯಾವುದೇ ಒಂದು ಕನ್ನಡ ಪದಗಳನ್ನು ಓದೋದಾಗಲಿ ಅಥವಾ ಕನ್ನಡದ ಯಾವುದೇ ಒಂದು ಪಠ್ಯವನ್ನು ಓದೋದಾಗಲಿ ಸಾಧ್ಯವಿಲ್ಲ. ಸೊ ಬೇಸಿಕ್ ಏನಪ್ಪ ಅಂತ ಅಂದರೆ ಮೇನ್ ಫೌಂಡೇಶನ್. ಸೊ ಫೌಂಡೇಶನ್ ಸರಿ ಇದ್ದರೆ ಸೊ ನಾವು ಮುಂದೆ ಮನೆಯನ್ನು ಬಹಳ ಗಟ್ಟಿಯಾಗಿ ಕಟ್ಟಬಹುದು, ಆಮೇಲೆ ನಾವು ನಮ್ಮ ಇಷ್ಟದಂತೆ ಕಟ್ಬೋದು. ಸೊ ಹಾಗಾಗಿಬಿಟ್ಟು ಇಲ್ಲೂ ಹಾಗೆ ಕನ್ನಡ ವರ್ಣಮಾಲೆಯ ಫೌಂಡೇಶನ್, ಸಾರಿ ಕನ್ನಡದ ಒಂದು ಫೌಂಡೇಶನ್ ಕನ್ನಡ ವರ್ಣಮಾಲೆ. ಸೊ ಹಾಗಾಗಿಬಿಟ್ಟು ಕನ್ನಡ ವರ್ಣಮಾಲೆಯನ್ನು ಸರಿಯಾಗಿ ಕಲಿತ್ರೆ, ಅದರ ಉಚ್ಚಾರಣೆಯೊಂದಿಗೆ ಸರಿಯಾಗಿ ತಿಳ್ಕೊಂಡ್ರೆ ಅದ್ರ ಬಗ್ಗೆ ನಮಗೆ ಸೊ ನಾವು ಕನ್ನಡವನ್ನು ಈಸಿಯಾಗಿ ಕಲಿಬೋದು. ಓಕೆ, ಸೊ ಬನ್ನಿ. ಸೊ ನಾನು ಅಂದ್ಕೊಂಡಿರೋ ಪ್ರಕಾರ ಬಹಳಷ್ಟು ಮಕ್ಕಳು ಕನ್ನಡ ಟಫು ಟಫ್ ಅಂತ ಹೇಳ್ತಾರೆ. ಸೊ ಸ್ಪೆಷಲಿ ಇಂಗ್ಲೀಷ್ ಮೀಡಿಯಮ್ ಮಕ್ಕಳು ಕನ್ನಡ ಬಹಳ ಟಫು ಅಂತ. ಯಾಕೆ ಅಂತ ಅಂದರೆ ನಾವು ಬೇಸಿಕ್ ಸರಿಯಾಗಿ ಕಲ್ತಿರೋಲ್ಲ. ಸೊ ಬೇಸಿಕ್ ಚೆನ್ನಾಗಿ ಕಲಿತ್ರೆ, ಫೌಂಡೇಶನ್ ಸರಿಯಾಗಿ ಬಿದ್ದರೆ ನೆಕ್ಸ್ಟು ಅದು ಈಸಿಯಾಗಿ, ಕನ್ನಡಕ್ಕಿಂತ ಈಸಿಯಾಗಿರುವಂಥ ಲ್ಯಾಂಗ್ವೇಜ್ ಬೇರೆ ಯಾವುದೂ ಇಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಹಾಗಾಗಿಬಿಟ್ಟು ಬನ್ನಿ ನೋಡೋಣ. ಕನ್ನಡ ವರ್ಣಮಾಲೆಯಲ್ಲಿ ಮೊದಲನೇದಾಗಿ 49 ಅಕ್ಷರಗಳಿವೆ. 49 ಅಕ್ಷರಗಳಿವೆ. ಸೊ ಅವು ಯಾವುವು ಅಂತ ಅಂದರೆ ಇವು: ಅ, ಆ, ಇ, ಈ, ಉ, ಊ, ರು, ಎ, ಏ, ಐ, ಓ, ಓ, ಔ, ಅಂ, ಅಹ, ಕ, ಖ, ಗ, ಘ, ಜ್ಞ, ಚ, ಛ, ಜ, ಝ, ಜ್ಞ, ಟ, ಠ. ಓಕೆ, ಸೊ ಇನ್ನು ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಇಲ್ಲೊಂದು ಸ್ವಲ್ಪ ಒಂದು ಬಹಳಷ್ಟು ಒಂದು ಕಮೆಂಟ್ಸ್ ಇದೆ. ಸೊ ಅದನ್ನು ಕ್ಲಿಯರ್ ಮಾಡೋಕ್ಕೆ ಹೇಳ್ತೀನಿ. ಸೊ ಈ ಲೆಟರ್ನ ಮತ್ತು ಈ ಲೆಟರ್ನ ಯಾವ ರೀತಿಯಾಗಿ ಪ್ರೊನೌನ್ಸ್ ಮಾಡಬೇಕು ಅಂತಂದರೆ, ಇದು NGA ಅಂತ ಅಂದರೆ ಜ್ಞ, ಜ್ಞ. ಓಕೆ, ಜ್ಞ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಜ್ಞ. ಓಕೆ, ನೆಕ್ಸ್ಟು ಇದನ್ನು NJA ಟೈಪಲ್ಲಿ ಅಥವಾ ಇನ್ನೊಂದ್ಸಲಿ ಹೇಳಬೇಕು ಅಂತಂದರೆ ಏನು? ಜ್ಞ ಜ್ಞ ಜ್ಞ. ಓಕೆ, ಜ್ಞ ನೆನಪಿರಲಿ. ಇದು ಜ್ಞ ಜ್ಞ, ಇದು ಜ್ಞ. ಓಕೆ, ನೆಕ್ಸ್ಟ್ ಚ ಛ ಜ ಝ ಞ ಟ ಠ ಡ ಢ ಣ ತ ಥ ದ ಧ ನ ಪ ಫ ಬ ಭ ಮ ಯ ರ ಲ ವ ಶ ಶ ಸ ಹ ಳ. ಇದಿಷ್ಟು ಸಹ ನಮ್ಮ ಒಂದು ಕನ್ನಡ ವರ್ಣಮಾಲೆಯ 49 ಅಕ್ಷರಗಳು. ಓಕೆ, ನೆಕ್ಸ್ಟ್ ಬನ್ನಿ ನೋಡೋಣ ಆ ಅಕ್ಷರಗಳನ್ನು, ಈ 49 ಅಕ್ಷರಗಳನ್ನು ಯಾವ ರೀತಿಯಾಗಿ ವಿಭಾಗವನ್ನು ಮಾಡಿದ್ದೀವಿ ಅಥವಾ ವಿಂಗಡಿಸಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಅದರೊಳಗಡೆ ಮೊದಲನೇ ಭಾಗ ಸ್ವರಗಳು. ಸ್ವರಗಳು 13 ಸ್ವರಗಳಿದೆ. ಯಾವ್ದ್ಯಾವುದು ಅಂತಂದರೆ ಅ, ಆ, ಇ, ಈ, ಉ, ಊ, ರು, ಎ, ಎ, ಐ, ಓ, ಓ, ಔ. ಓಕೆ, ಇಲ್ಲಿಂದ ಇಲ್ಲಿಯವರೆಗೆ ನಾವು ಸ್ವರಗಳು ಅಂತ ಹೇಳ್ತೀವಿ. ಸ್ವರಗಳು ಅಂತ ಹೇಳ್ತೀವಿ. ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ಯಾವುದೇ ಬೇರೆ ಅಕ್ಷರದ ಹೆಲ್ಪ್ ಇಲ್ಲದೆ ನಾವು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳಿಗೆ ನಾವು ಸ್ವರಗಳು ಅಂತ ಹೇಳ್ತೀವಿ. ಮತ್ತು ಈ ಸ್ವರಗಳು ಇಲ್ಲಿ ನಾನು ಬ್ರಾಕೆಟಲ್ಲಿ ಅಮ್ಮ ಹನ ಕೊಟ್ಟಿದ್ದೀನಿ, ಸೊ ಅದನ್ನು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಸ್ವರಗಳು ಇರಲಿ. ನೆಕ್ಸ್ಟ್ ಈ ಸ್ವರಗಳ ವಿಧಗಳು ಅಂತ ಅಂದರೆ ಆದಿಂದ ಔದ್ವರೆಗೆ ಇದನ್ನು ಮತ್ತೆ ನಾವು ವಿಧಗಳನ್ನಾಗಿ ಮಾಡ್ತೀವಿ. ಅದ್ಯಾವುದಪ್ಪ ಅಂತಂದರೆ ಹ್ರಸ್ವ ಸ್ವರಗಳು. ಅ, ಇ, ಉ, ರು, ಎ, ಓ, ಹ್ರಸ್ವ ಸ್ವರಗಳು. ಓಕೆ, ನೆಕ್ಸ್ಟ್ ಎರಡನೇದಾಗಿ ದೀರ್ಘ ಸ್ವರಗಳು. ಅಂದರೆ ಹ್ರಸ್ವ ಸ್ವರಗಳು ಅಂತಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಬಹಳ ಫಾಸ್ಟಾಗಿ ಹೇಳ್ತೀವಿ ನಾವು. ಅ, ಇ, ಇಲ್ಲಿ ಯಾವುದು ಎಳೆತಾ ಇರೋದಿಲ್ಲ, ಯಾವುದನ್ನು ನಾವು ದೀರ್ಘವಾಗಿ ಎಳೆಯೋದಿಲ್ಲ, ಅಕ್ಷರಗಳನ್ನು ಈಸಿಯಾಗಿ ಹೇಳ್ತೀವಿ. ಸೊ ದೀರ್ಘ ಸ್ವರ. ಓಕೆ, ಆ, ಇ, ಉ, ಎ, ಐ, ಓ, ಔ. ಸೊ ನೀವಿಲ್ಲಿ ಕೇಳ್ಬೋದು, ಐ ಮತ್ತು ಅವನ್ನ ನಾವು ಜಾಸ್ತಿ ದೀರ್ಘವಾಗಿ ಎಳಿತಾ ಇಲ್ಲ, ಸೊ ಅದನ್ನು ನಾವು ದೀರ್ಘ ಸ್ವರದಲ್ಲಿ ಯಾಕಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ I ಮತ್ತು ಅವು ನೀವು ಮುಂದೆ ಹೋಗಿ ನೋಡಬಹುದು. ಐ ಮತ್ತು ಅವನ್ನು ನಾವು ಸಂಧ್ಯಾಕ್ಷರಗಳು ಅಂತ ಹೇಳ್ಬಿಟ್ಟು ಗುರುತಿಸ್ತೀವಿ. ಸೊ ಇವಿಷ್ಟು ದೀರ್ಘ ಸ್ವರಗಳು. ನೆಕ್ಸ್ಟ್ ಪ್ಲುತ ಸ್ವರ. ಸೊ ಬಹಳಷ್ಟು ಜನ ಸ್ವರಗಳಲ್ಲಿ ಹ್ರಸ್ವ ಸ್ವರ, ದೀರ್ಘ ಸ್ವರ ಎರಡಿದೆ ಅಂತ ಹೇಳಿಬಿಟ್ಟು ಕಲಿತೀವಿ. ಸೊ ಇನ್ನೂ ಮುಂದಿನಾಗಿ ಹೋಗಿ ನಾವು ಹೆಚ್ಚಿನದಾಗಿ ಕಲಿಬೇಕು ಅಂತ ಅಂದರೆ ಇಲ್ಲೊಂದು ಸ್ವರ, ಇನ್ನೊಂದು ವಿಭಾಗ ಬರುತ್ತೆ, ಅದು ಪ್ಲುತಸ್ವರ. ಪ್ಲುತಸ್ವರ ಅಂತ ಅಂದರೆ ಇದನ್ನು ನಾವು ಜಾಸ್ತಿ ಕವಿತೆಗಳಲ್ಲಿ, ಕವನಗಳನ್ನು ಬರಿತವಲ್ವ, ಸೊ ಆ ಕವಿತೆಗಳಲ್ಲಿ ನೋಡಬಹುದು. ಓಹೋ ಅಮ್ಮ ಚಂದಿರ ಅಂತ ಹೇಳಿಬಿಟ್ಟು ಕವಿಗಳು ತಮ್ಮ ಕವಿತೆಯ ಒಂದು ಸೌಂದರ್ಯವನ್ನು ಹೆಚ್ಚಿಸೋಕ್ಕೋಸ್ಕರ ಈ ಪ್ಲುತಸ್ವರವನ್ನು ಅಲ್ಲಲ್ಲಿ ಯೂಸ್ ಮಾಡ್ತಾರೆ. ಅಷ್ಟು ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಸ್ವರಗಳಾಯಿತು. ಸೊ ನಾನು ಇಲ್ಲಿ ಹೇಳಿದ್ದೆ ಏನಂತ ಹೇಳ್ಬಿಟ್ಟು ಅಮ್ ಮತ್ತು ಅಹವನ್ನು ಏನಂತಾರೆ ಅಂತಂದರೆ ಎರಡನೇ ವಿಭಾಗ ಯೋಗವಾಹಗಳು. ಮೊದಲನೇದಾಗಿ ಸ್ವರಗಳನ್ನು ನೋಡಿದ್ವಿ, ಈಗ ಎರಡನೇದಾಗಿ ನಾವು ಯೋಗವಾಹಗಳನ್ನು ನೋಡ್ತಾ ಇದ್ವಿ. ಅದರೊಳಗಡೆ ಒಂದನೇದು ಅನುಸ್ವಾರ, ಅಂ, ವಿಸರ್ಗ, ಅಹ. ಅನುಸ್ವಾರ ಅಂ, ಸಿಂಹ, ಮಂಗ, ಈ ಸೊನ್ನೆ ಅಂತ ಹೇಳ್ಬಿಟ್ಟು ಹಾಕ್ತೀವಲ್ವಾ, ಸೊ ಅದು ಅನುಸ್ವಾರ ಅದು. ಓಕೆ, ಸಿಂಹ, ಮಂಗ, ರಂಗ. ಅದೇ ವಿಸರ್ಗ ಅಹ ಅಂದ ತಕ್ಷಣ ದುಃಖ, ದುಃಖ. ಓಕೆ, ನೆಕ್ಸ್ಟು ಇನ್ನೂ ಬಹಳಷ್ಟು ಒಂದು ಎಕ್ಸಾಂಪಲ್ಸ್ ಇದೆ, ನೀವು ಕಮೆಂಟ್ ಮಾಡಿ ಹೇಳಿ. ಓಕೆ, ನೆಕ್ಸ್ಟ್ ಬರೋಣ ಮೂರನೇ ವಿಭಾಗ ವ್ಯಂಜನಗಳು. ವ್ಯಂಜನಗಳು ಒಟ್ಟು ವ್ಯಂಜನಗಳು 34 ಇದೆ. ನಾನು ಹೇಳಿದ್ದೆ ಸ್ವರಗಳು 13, ಯೋಗವಾಹಗಳು 2, ನೆಕ್ಸ್ಟ್ ವ್ಯಂಜನಗಳಿಗೆ ಬಂದಾಗ 34. ಸೊ ಇಲ್ಲಿ ಫಸ್ಟ್ ಅದನ್ನು ಓದ್ತೀನಿ ವ್ಯಂಜನಗಳನ್ನು. ಕ, ಖ, ಗ, ಘ, ಜ್ಞ, ಚ, ಛ, ಜ, ಝ, ಜ್ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಇದೆಷ್ಟು ಇಲ್ಲಿಂದ ಇಲ್ಲಿಯವರೆಗೆ 34 ಅಕ್ಷರಗಳಿದ್ದಾವೆ. ಇದನ್ನು ನಾವು ವ್ಯಂಜನಗಳಂತೀವಿ. ಮತ್ತೆ ವ್ಯಂಜನಗಳಲ್ಲಿ ಎರಡು ವಿಧಗಳನ್ನು ಮಾಡ್ತೀವಿ. ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ. ಸೊ ಬನ್ನಿ ನೋಡೋಣ ಏನು ವರ್ಗೀಯ ವ್ಯಂಜನ ಅಂತ ಹೇಳಿಬಿಟ್ಟು. ವರ್ಗೀಯ ವ್ಯಂಜನಗಳು 25. ನೆನ್ಪಿಟ್ಕೊಳ್ಳಿ, ವರ್ಗೀಯ ವ್ಯಂಜನ ಅಂದರೆ ಗುಂಪು ಮಾಡಲು ಸಾಧ್ಯವಾಗುವ ಅಕ್ಷರಗಳಿಗೆ ನಾವು ವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಅಂತ ಅಂದರೆ ಇದನ್ನು ನಾವು ಗುಂಪುಗಳಾಗಿ ಮಾಡಿದ್ದೀವಿ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಅಕ್ಷರಗಳು ಯಾವ ಒಂದು ಮೂಲ ಸ್ಥಾನದಿಂದ ಹುಟ್ಟತ್ತೆ ಅನ್ನೋದ್ರ ಮೂಲಕ ಈ ವರ್ಗಗಳು ಕನ್ಸಿಡರ್ ಆಗತ್ತೆ. ಸೊ ಕ ವರ್ಗ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಕ, ಖ, ಗ, ಘ, ಜ್ಞ. ಸೊ ಪದೇ ಪದೇ ಈ 5 ಅಕ್ಷರಗಳನ್ನು, ಈ 4 ಅಕ್ಷರಗಳನ್ನು ಅಥವಾ ಈ 5 ಅಕ್ಷರಗಳನ್ನು ಪ್ರೊನೌನ್ಸ್ ಮಾಡಿ. ಸೊ ಇದರೊಳಗಡೆ ಕ ವರ್ಗ ಅಂತ ಹೇಳ್ಬಿಟ್ಟು ಇಲ್ಲಿಂದ ಇಲ್ಲಿವರೆಗೆ ನಾವೇನು ಬರ್ದಿದ್ವಲ್ಲ, ಇದನ್ನು ನಾವು ವರ್ಗೀಯ ವ್ಯಂಜನಗಳಂತೀವಿ. ಇದರೊಳಗಡೆ ಮತ್ತೆ ವಿಧಗಳಿದಾವೆ. ಒಂದು ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು, ಅನುನಾಸಿಕಗಳು. ಸೊ ಇಲ್ಲಿ ನಾನು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಅಲ್ಪ ಪ್ರಾಣಗಳು ಅಂತ ಅಂದರೆ ಕಡಿಮೆ ಉಸಿರು ತಗೊಂಡು ಉಚ್ಚರಿಸಲ್ಪಡುವಂಥ ಅಕ್ಷರಗಳು. ಕ, ಚ, ಟ, ತ, ಪ. ಯಾಕೆ ವ್ಯಂಜನಗಳನ್ನು ನಾನಿಲ್ಲಿ ಅರ್ಧ ಅರ್ಧ ಅಕ್ಷರಗಳನ್ನಾಗಿ ಬರೆದಿದ್ದೀನಿ ಅಂತಂದರೆ ವ್ಯಂಜನಗಳು ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುತ್ತೆ. ಕ ಅಕ್ಷರಕ್ಕೆ ಈ ಎಲ್ಲ ಅಕ್ಷರಗಳಿಗೆ ಅ ಅನ್ನೋ ಒಂದು ಸ್ವರ ಸೇರಿದ್ರೆ ನಾವು ಕಂಪ್ಲೀಟಾಗಿ ಕ ಅಂತ ಹೇಳ್ತೀವಿ. ಅಲ್ಲಿಯವರೆಗೂ ಸಹ ವ್ಯಂಜನಗಳನ್ನು ನಾವು ಅರ್ಧಕ್ಕೆ ಹೇಳಬೇಕು. ಕ, ಖ, ಗ, ಘ, ಜ್ಞ, ಚ, ಛ, ಜ, ಝ, ಜ್ಞ ಈ ರೀತಿಯಾಗಿ. ಸೊ ಅಲ್ಪ ಪ್ರಾಣಗಳಲ್ಲಿ ಈ ಒಂದು ಮೊದಲನೇ ಈ ಗುಂಪಿನಲ್ಲಿರುವಂತಹ ಮೊದಲನೇ ಅಕ್ಷರಗಳು ಮತ್ತು ಮೂರನೇ ಅಕ್ಷರಗಳನ್ನು ನಾವು ಅಲ್ಪ ಪ್ರಾಣಗಳು ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟು ಮಹಾಪ್ರಾಣಗಳು ಬಂದಾಗ ಸೊ ಇಲ್ಲಿ ಉಸಿರು ಹೆಚ್ಚು ತಗೋಬೇಕಾಗತ್ತೆ. ಖ, ಘ ನಿಮ್ಮ ಒಂದು ಬಾಯಿಯ ಮುಂದೆ ನಿಮ್ಮ ಕೈಯನ್ನು ಇಟ್ಟಾಗ ಇಲ್ಲಿ ಗಾಳಿಯ ಒಂದು ಅನುಭವ ಆಗತ್ತೆ. ಎರಡನೇ ಮತ್ತು ನಾಲ್ಕನೇ ಅಕ್ಷರಗಳನ್ನು ನಾವು ಮಹಾಪ್ರಾಣಗಳು ಅಂತೀವಿ. ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಓಕೆ, ಅದಾದಮೇಲೆ ನೆಕ್ಸ್ಟು ಮೂರನೇ ವಿಧ ಅನುನಾಸಿಕಗಳು. ಮೂಗಿನ ಒಂದು ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ನಾವು ಅನುನಾಸಿಕಗಳು ಅಂತ ಹೇಳ್ತೀವಿ. ಜ್ಞ, ಜ್ಞ, ಣ, ನ, ಮ. ನೀವು ಪದೇ ಪದೇ ಈ ಅಕ್ಷರಗಳನ್ನು ಪ್ರೊನೌನ್ಸ್ ಮಾಡಿದ್ರೆ ನಿಮಗೆ ಯಾವ ಅಕ್ಷರ ಎಲ್ಲಿಂದ ಹುಟ್ಟುತ್ತಾ ಇದೆ ಗೊತ್ತಾಯ್ತಾ? ನಿಮ್ಮ ಹಲ್ಲುಗಳು, ನಿಮ್ಮ ನಾಲಿಗೆ ಎಲ್ಲಿಗೆ ಟಚ್ ಆಗ್ತಾ ಇದೆ ಅನ್ನೋದನ್ನೆಲ್ಲ ಸರಿಯಾಗಿ ಅಬ್ಸರ್ವ್ ಮಾಡಿ. ಓಕೆ, ನೆಕ್ಸ್ಟ್ ಇಲ್ಲಿ ಬರೆದಿದ್ದೀನಿ ನಾನು ಅಲ್ಪ ಪ್ರಾಣಗಳು ಯಾವುದ್ಯಾವುದು, ಮಹಾಪ್ರಾಣಗಳು ಯಾವುದ್ಯಾವುದು, ಸೊ ಅನುನಾಸಿಕಗಳು ಯಾವುದ್ಯಾವುದು ಅಂತ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ಬರೋಣ ಅವರ್ಗೀಯ ವ್ಯಂಜನಗಳು. ವರ್ಗ ಮಾಡೋಕ್ಕೆ ಆಗುವುದಿಲ್ಲ, ಅಂದರೆ ಗುಂಪು ಮಾಡೋದಕ್ಕೆ ಆಗೋದಿಲ್ಲ, ಅದನ್ನು ನಾವು ಸಪ್ರೇಟಾಗಿ ಇಟ್ಟಿದ್ದೀವಿ. ಅವರ್ಗೀಯ ವ್ಯಂಜನಗಳು 9 ಇದೆ. ಸೊ ಅದೇ 34 ವ್ಯಂಜನಗಳಲ್ಲಿ 25 ವರ್ಗೀಯ, ಅವರ್ಗೀಯ 9. ಓಕೆ, ಯ, ರ, ಲ, ವ, ಶ, ಶ, ಸ, ಹ, ಳ. ಓಕೆ, ಇದಿಷ್ಟು ಅವರ್ಗೀಯ ವ್ಯಂಜನ. ಅದಾದಮೇಲೆ ನೆಕ್ಸ್ಟು ಬರೋಣ. ನೆಕ್ಸ್ಟು ಕಾನ್ಸೆಪ್ಟು ಯಾವುದಪ್ಪ ಅಂತಂದರೆ ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ. ಯಾವುದಾದರೂ ಒಂದು ಪದದಲ್ಲಿ ಎರಡು ಅಥವಾ, I hope ನಿಮಗೆ ಈ ಒಂದು ವರ್ಣಮಾಲೆಯ ವಿಧಗಳನ್ನೆಲ್ಲ ಕರೆಕ್ಟಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಅರ್ಥ ಆಗಿಲ್ಲ ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಆ ಕಮೆಂಟಲ್ಲಿ ಆನ್ಸರ್ ಮಾಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ಕಂಟಿನ್ಯೂಯೇಷನಲ್ಲಿ ಒತ್ತಕ್ಷರದ ಬಗ್ಗೆ ಹೇಳ್ತಿದ್ದೀನಿ. ಯಾವುದಾದರೂ ಒಂದು ಪದದಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಗಳು ಒಂದರ ನಂತರ ಒಂದು ಬಂದು ಅವುಗಳಾದ ಮೇಲೆ ಒಂದು ಸ್ವರ ಬಂದರೆ ಅಂಥ ಅಕ್ಷರಗಳನ್ನು ನಾವು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ ಅಂತೀವಿ. ಉದಾಹರಣೆಗೆ ಒತ್ತಕ್ಷರ, ಒತ್ತು ಅಕ್ಷರ ಒತ್ತಾಗಿ ಹೇಳಬೇಕು. ಅಕ, ಅಕ, ಅಪ, ಅಜ. ಇಲ್ಲಿ ಒತ್ತು ಯಾವ ಅಕ್ಷರಕ್ಕೂ ನಾವು ಕೊಡ್ತಾ ಇಲ್ಲ. ಅಂದರೆ ಒತ್ತು ಅಂತಂದ್ರೇನು? ಪ್ರೆಷರ್. ಓಕೆ, ಪ್ರೆಷರ್ ಎಲ್ಲೂ ಹಾಕ್ತಾ ಇಲ್ಲ. ಅದೇ ಇಲ್ಲಿ ನೋಡ್ರಿ, ಅಕ್ಕ, ಅಪ್ಪ, ಅಜ್ಜ, ಅಮ್ಮ, ಮಾಗೆ ಪ್ರೆಷರ್ ಹಾಕ್ತಾ ಇದ್ದೀವಿ. ಅಕ್ಕ, ಅದನ್ನು ಬಿಡಿಸಿ ಬರೆದ್ರೆ ಅ ಬರೆದ್ರೆ ಕ ಕ ಕ, ಪ ಪ ಪ. ಓಕೆ, ಇನ್ನು ಹೇಳಬೇಕು ಅಂದರೆ ಅಜ್ಜ, ಅಮ್ಮ, ಅಣ್ಣ, ತಮ್ಮ. ಓಕೆ, ತಮ ನೀವು ಹೇಳಿ, ಅದನ್ನು ಪ್ರೊನೌನ್ಸ್ ಮಾಡಿ, ನಿಮ್ಮ ಒಂದು ನಾಲ್ಗೆಯಿಂದ ಆ ಅಕ್ಷರನ ಉಚ್ಚಾರಣೆ ಮಾಡಿ. ಅಮ, ಅಮ, ಅಪ, ಅಕ, ತಮ, ದಡ, ದಡ್ಡ. ಮೀನಿಂಗ್ ಎಷ್ಟು ಚೇಂಜ್ ಆಗುತ್ತೆ. ದಡ, ದಡ ಅಂತ ಅಂದ್ರೇನು? ಸೊ ದಡನೇ ಚೇಂಜು. ದಡ್ಡ, ಫುಲಿಶ್, ದಡ್ಡ. ಓಕೆ, ದಡ, ನದಿಯ ಒಂದು ದಡ ಇರುತ್ತಲ್ವ, ಸೊ ದಡ, ದಡ್ಡ. ಸೊ ಪ್ರೆಷರ್ ಹಾಕ್ತೀವಿ, ಡಾಗೆ ನಾವು ಪ್ರೆಷರ್ ಕೊಡ್ತೀವಿ, ದಡ್ಡ. ಸೊ ಆ ಪ್ರೆಷರ್ is nothing but ಒತ್ತಕ್ಷರ ಫ್ರೆಂಡ್ಸ್, ಅಷ್ಟೇ. ಒತ್ತಕ್ಷರ, ಒತ್ತನ್ನು ಕೊಡಿ. ಓಕೆ, ನೆಕ್ಸ್ಟ್ ಈ ಒಂದು ಒತ್ತಕ್ಷರಗಳಲ್ಲಿ ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧವಿದೆ. ಒಂದು ಸಜಾತಿಯ ಸಂಯುಕ್ತಾಕ್ಷರ, ಇನ್ನೊಂದು ವಿಜಾತಿಯ ಸಂಯುಕ್ತಾಕ್ಷರ. ಓಕೆ, ಸಜಾತಿಯ ಸಂಯುಕ್ತಾಕ್ಷರ ಅಂತ ಅಂದರೆ ನಮಗೆ ಗೊತ್ತುಂಟು, ನಾನು ನನ್ನ ಹಳೆಯ ವೀಡಿಯೋಸ್ಗಳಲ್ಲಿ ನೀವು ನೋಡಿರಬಹುದು, ಒತ್ತಕ್ಷರಗಳನ್ನು ನಾನು ಕರೆಕ್ಟಾಗಿ ಬರೆದಿದ್ದೀನಿ. ಸೊ ಒಂದು ಅಕ್ಷರಕ್ಕೆ ಅದೇ ಅಕ್ಷರದ ಒತ್ತಕ್ಷರ ಬಂದರೆ ಅದಕ್ಕೆ ನಾವು ಸಜಾತಿಯ, ಸ ಜಾತಿ, ಸ ಅಂದರೆ ಸೇಮ್, ಜಾತಿ ಅಂದರೆ ಅದೇ ಜಾತಿ. ಓಕೆ, ಸೇಮ್ ಜಾತಿ, ಪಗೆ ಪಾನೇ ಬರಬೇಕು, ಅಣ್ಣ ನಾಗೆ ನಾನೇ ಬರಬೇಕು, ಅನ್ನ ನಾಗೆ ನಾನೇ ಬರಬೇಕು. ಓಕೆ, ತಮ್ಮ ಮಾಗೆ ಮಾನೇ ಬರಬೇಕು. ಓಕೆ, ಸೊ ಯಾವ ಅಕ್ಷರದ ಒತ್ತಕ್ಷರ ಇರ್ತಿದೆಯೋ ಅದೇ ಒತ್ತಕ್ಷರ ಬಂದರೆ, ಆ ಅಕ್ಷರದ ಒತ್ತಕ್ಷರನೇ ಬಂದರೆ ಅದಕ್ಕೆ ನಾವು ಸಜಾತೀಯ ಅಂತೀವಿ. ನೆಕ್ಸ್ಟ್ ಅದೇ ಬಂದು ವಿಜಾತೀಯ ಅಂದ ತಕ್ಷಣ ಚೇಂಜ್ ಬರುತ್ತೆ. ಫಾರ್ ಎಕ್ಸಾಂಪಲ್, ಓಕೆ, ತಾಮ್ರ, ಇಲ್ಲಿ ಮಾಗೆ ಮಾ ಬಂದಿಲ್ಲ, ರಾ ಒತ್ತಕ್ಷರ ಬಂದಿದೆ. ತಾಮ್ರ, ವಸ್ತ್ರ, ತಾ ಅಕ್ಷರನೂ ಬಂದಿದೆ, ರಾನು ಎರಡೂ ಬಂದಿದೆ ಒತ್ತಕ್ಷರ. ಓಕೆ, ಒಂದಾದರೂ ಬರ್ಬೋದು, ಎರಡಾದರೂ ಬರ್ಬೋದು, ಆದರೆ ಡಿಫ್ರೆಂಟ್ ಇರಬೇಕು. ಸಾಗೆ ತಾ ಮತ್ತು ರ. ಈ ರೀತಿಯಾದಂಥ ಬಹಳಷ್ಟು ಒಂದು ವರ್ಡ್ಸ್ಗಳು ನನ್ನ ಹಳೆಯ ವೀಡಿಯೋಸ್ಗಳಿದೆ, ಸಜಾತಿಯ ಮತ್ತು ವಿಜಾತಿಯ ವೀಡಿಯೋಸ್, ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರಗಳಿಗೆ ರಿಲೇಟೆಡ್. ಹೋಪ್ ನಿಮ್ಮ ಒಂದು ಸಣ್ಣದಾಗಿರುವಂತಹ ಒಂದು ಡೌಟ್ಸ್ಗಳು ಕ್ಲಿಯರ್ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ತುಂಬ ತುಂಬ ಧನ್ಯವಾದಗಳು. Thank you friends.